ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸುಮಾರು 15 ವರ್ಷದಿಂದ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಕಳೆದ ತರಗತಿಯಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ದೆ. ಅದು the Bengaluru City Cooperative Bank Limited exam ನಡೆದಿದ್ದು 19/10/2025. ತಾತ್ಕಾಲಿಕ ಕೀ ಉತ್ತರಗಳನ್ನು ಪ್ರಕಟ ಮಾಡಿದರು. ಅನಂತರ ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ, ಪರಿಷ್ಕೃತ ಕೀ ಉತ್ತರಗಳನ್ನ. ನಾವು ಕೆಲವೊಂದು ಎಕ್ಸಾಮಲ್ಲಿ ಏನು ಮಾಡ್ತೀವಿ, ಪ್ರಾರಂಭದಲ್ಲಿ ಬಿಟ್ಟಂಥ ಕೀ ಉತ್ತರಗಳನ್ನ ನೋಡ್ಕೊಳ್ತೀವಿ, ಅಂತಿಮ ಕೀ ಉತ್ತರಗಳನ್ನ ಬಿಟ್ಟಾಗ ಅವನ್ನ ನೋಡ್ಕೊಳಕ್ ಹೋಗಲ್ಲ. ಈಗ ಇಲ್ಲಿ ನಾನು ತಗೊಂಡಿರೋ ಪೇಪರು ನಿಮಗೆ ಗೊತ್ತಿದೆ, junior assistant paper C series, junior assistant C series. Revised key ಆನ್ಸರ್ಲಿ ಯಾವ್ದಾದ್ರು ಚೇಂಜ್ ಆಗಿದಾವ ಅಂತ ನೋಡಿದೆ, ನನ್ನ ಗಮನಕ್ಕೆ ಬಂದಿದ್ದು ಎರಡು. 18ನೇ ಪ್ರಶ್ನೆ ಒಂದು ನೋಡ್ಕೊಳ್ಳಿ. ನಮಸ್ತೆ ಎಲ್ರಿಗೂ, ಆಡಿಯೋ ಕ್ಲಿಯರ್ ಇದೆಯಾ? ಪ್ರಶ್ನೆ 18. ಈ ಕೆಳಗಿನವುಗಳಲ್ಲಿ ಯಾವುದು ಹೊಂದಾಣಿಕೆಯಾಗುತ್ತದೆ? ನಾವು ಚರ್ಚೆ ಮಾಡಬೇಕಾದ್ರೆ ಹೇಳಿದ್ದೆ, ಇದಕ್ಕೆ ರಿವೈಸ್ಡ್ ಕೀ ಆನ್ಸರ್ಲಿ ಬದಲಾವಣೆ ಮಾಡ್ತಾರೆ ಅಂತ. ಅವರು ಬಿಟ್ಟಿರೋ ಉತ್ತರ ಈಗ ಎ ಮತ್ತೆ ಡಿ ಸರಿ ಅಂತ. ಮೊದಲು ಬಿಟ್ಟಿದ್ದಂಥ ಉತ್ತರ 18ಕ್ಕೆ ಎ ಮಾತ್ರ ಸರಿ ಅಂತ. ಈಗ ನೀವು ಎ ಆಪ್ಷನ್ ಎ ಸರಿ, ಮತ್ತೆ ನಾಗಚಂದ್ರ ಮಲ್ಲಿನಾಥ ಪುರಾಣ. ಅಂದರೆ ರಿವೈಸ್ಡ್ ಕೀ ಆನ್ಸರ್ಲಿ ಬದಲಾವಣೆ ಮಾಡಿದ್ದಾರೆ, ಎ ಮತ್ತು ಡಿ ಎರಡು ಸರಿ ಅಂತ. ಇದೊಂದು ಪ್ರಶ್ನೆ. ಆಮೇಲೆ ನಿಮಗೆ ಇನ್ನೊಂದು ಪ್ರಶ್ನೆ ಡೌಟ್ ಇತ್ತು, ಅದೆರಡು ಕರೆಕ್ಟ್ ಆಗಿದೆ, ನೀವು ನೋಟ್ ಮಾಡ್ಕೊಳ್ಳಿ.
ಇನ್ನೊಂದು 22ನೇ ಪ್ರಶ್ನೆ ಅಂತ ಅನ್ಕೊಳ್ಳಿ, ಒಂದು ಸೆಕೆಂಡ್, ಸಮಾಸಕ್ಕೆ ಸಂಬಂಧಪಟ್ಟಂತೆ. ಓಕೆ, 30ನೇ ಪ್ರಶ್ನೆ. ಇಲ್ಲ, ಇದು ಅಲ್ಲ, ಇನ್ನೊಂದು ನೋಡ. ನಮಸ್ತೆ ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಮೆಸೇಜ್ ಮಾಡಿ. 41ನೇ ಪ್ರಶ್ನೆ. 41ನೇ ಪ್ರಶ್ನೆಗೆ ಅವರು ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತರ ಪದಾರ್ಥ ಪ್ರಧಾನ ಸಮಾಸ ಅಂತ ಪ್ರಶ್ನೆ ಕೇಳಿದ್ರು. ನಾನು ಅದನ್ನು ಚರ್ಚೆ ಮಾಡಿದೆ, ಯಾವ್ದು ಸಮಾಸ ಅಲ್ಲ ಅನ್ಕೊಂಡು ಅಂಶಿ ಸಮಾಸ ಅಂತ, ಅದಕ್ಕದು ಸರಿ. ಇಲ್ಲಿ ಈಗ ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಯಾವ್ದು ಉತ್ತರ ಬಿಟ್ಟಿದ್ದಾರೆ ಅಂದ್ರೆ, ಮೊದಲು ಬಿಟ್ಟಂತ ಉತ್ತರ ಬಿ. ಈಗ ರಿವೈಸ್ಡ್ ಕೀ ಆನ್ಸರ್ ಅಲ್ಲಿ 41 ಎ ಬಿಟ್ಟಿದ್ದಾರೆ. ನಾನು ಇಲ್ಲೇ ಬರ್ದಿರ್ತೀನಿ ಎರಡನ್ನು. ಕ್ವಶನ್ ನಂಬರ್ 41, ಸಾರಿ 41, first key B, revised key ಇದಕ್ಕೆ ಎ ಅಂತ ಬಿಟ್ಟಿದ್ದಾರೆ. ಅಂದ್ರೆ ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತರ ಪ್ರಧಾನ ಸಮಾಸ ಅಂತ ಅವರೀಗ ತತ್ಪುರುಷ ಸಮಾಸ ಅಂತ ಕೀ ಆನ್ಸರ್ನ ಪ್ರಕಟ ಮಾಡಿದ್ದಾರೆ. ಅಂಶಿ ಅಲ್ಲ ಬಿಡಿ, ಪೂರ್ವ ಪದದ ಅರ್ಥ ಪ್ರಧಾನ. ಮತ್ತೆ ದ್ವಿಗು ಮತ್ತೆ ಗಮಕ ಅವು ಉತ್ತರ ಪದದ ಅರ್ಥನೇ ಪ್ರಧಾನವಾಗಿರ್ತಕ್ಕಂಥವು. ಆದರೆ ರಿವೈಸ್ಡ್ ಕೀ ಆನ್ಸರ್ಲಿ ಅವ್ರು ಏನು ಕನ್ಸಿಡರ್ ಮಾಡಿಲ್ಲ ಅಂತ ಗೊತ್ತಿಲ್ಲ ಒಂದು. ಎರಡನೇದು, ಕೆಲವೊಂದ್ಸರಿ ಅಬ್ಜೆಕ್ಷನ್ನು ಅವರು ತತ್ಪುರುಷ ಸಮಾಸಕ್ಕೆ ಅಂತ ಹಾಕಿರ್ತಾರೆ, ಹಾಗಾಗಿ ಅದು ತತ್ಪುರುಷ ಸಮಾಸವನ್ನು ಅವರು ಕೀ ಉತ್ತರವನ್ನು ಪ್ರಕಟ ಮಾಡಿರ್ತಾರೆ. ಇವೆರಡು ಬದಲಾವಣೆ ಆಗಿದ್ದಾವೆ, ಇನ್ಯಾವುದು ಬದಲಾವಣೆ ಆಗಿಲ್ಲ. ಒಂದು ವೇಳೆ ಏನಾದರೂ ಬದಲಾವಣೆ ಆಗಿದ್ರೆ ನಾನು ನಿಮಗೆ ತಿಳಿಸ್ತೀನಿ. 47 ಅದೊಂದು ನೀವು ಕೇಳಿದ್ರಿ, ಇಲ್ಲ 47 ರಿವೈಸ್ಡ್ ಕೀ ಆನ್ಸರ್ಲಿ ಕರೆಕ್ಟಾಗಿ ಕೊಟ್ಟಿದ್ದಾರೆ ನೋಡಿ, ಇಂಗ್ಲೀಷ್ ಅಂತ. ಇನ್ನೇನಾದ್ರು ಡೌಟ್ ಇದೆಯಾ? ಓಕೆ, ನಾಳೆ ಕ್ಲಾಸಲ್ಲಿ ನಾನು ನಿಮಗೆ ಭಾಷಾಂತರ ಸ್ವೀಕರಣದ ಬಗ್ಗೆ ತರಗತಿಯನ್ನು ಮಾಡ್ತೀನಿ. ಆ ಲೈವ್ ಬಂದಂಥ ಎಲ್ರಿಗೂ.